ಬರ್ಲಿ ಜೋರ ಚಪ್ಪಾಳೆ.
ಏನ್ ಗೊತ್ತಾ?
ನಮ್ಮ ಹುಡುಗರು ಮರ್ಯಾದೆ ಪ್ರಶ್ನೆ ಐತಿ ನಾವು ಹೇಳ್ರಿ ನೋಡ.
ಆ ಬರ್ಲಿ ಸೌಂಡ್ ನಮ್ಮ ಹೆಣ್ಮಕ್ಳದು. ಜೋರಾಗಿ ಚಪ್ಪಾಳೆ.
ಯಾವ ಸಾಕ್ ಬಿಡ್ರಿ. ಅಯ್ಯೋ,
ನೋಡಿ ಎಷ್ಟು ಕಷ್ಟಪಟ್ಟು ಹೊಡಾತೀನೋ ಚಪ್ಪಾಳೆ.
ಇವ್ರ ನಾಲ್ಕು ಮಂದಿ ಅವು ಕನ್ನಡ ಶಾಲೆ ಹುಡ್ರದವು. ಅವಕ್ ಏನ್ ಬರ್ ನಮ್ ಕನ್ನಡ ಶಾಲೆ ಹುಡುಗರು ಹೆಂಗ್ ಗೊತ್ತನ?
ಹೆಂಗ
ಒಟ್ ಯಾರ ಬರ್ಲಿ,
ಮತ್ತ ಅಲ್ಲ ಅಷ್ಟಾರ ಕಲ್ತಾವಲ್ಲ ನಮ್ಮ ನೋಡುತ್ತಲೇ ಚಪ್ಪಾಳಿ ಹೊಡ್ಯಾತ.
ನಿನ್ನ ನೋಡತ್ಲೆ ಹೊಡೆದಿಲ್ಲ ಅವ್ರು, ನನ್ನ ನೋಡತ್ಲೆ ಹೊಡೆದವ್ರು.
ಹಾ
ಏ ಯಾರಿಗ್ ಚಪ್ಪಾಳೆ ಹೊಡಿತೀರಪ್ಪ?
ನನಗೆ ನನಗೆ ಹೌದು.
ಯಪ್ಪ ಬಾ, ಇದನ್ನ ಮೇಂಟೈನ್ ಮಾಡುತ್ತಲೇ ಬೆಳಕಿರುತ್ತೆ.
ಲೇ ಅಯ್ಯೋ, ನಾವು ಬಾಗಲಕೋಟೆ ಜಾತ್ರೆ ಟುಬ್ಬ ಮಾರಾಗ್ಯಾನ ಮಗ.
ಮಾಮ ನಿನಗೆ ಹೆಂಗ್ ಗೊತ್ತ?
ಆಕಿನ್ ಕೇಳೋದು ಕೇಳಿ. ಮತ್ತೊಂದು ಗೀತೆ ನಮ್ಮ ತಂಡದ ಗಾಯಕಿ ಲಕ್ಷ್ಮೀ ಬಿಜಾಪುರ ಅವರ ಕಂಠ ಸಿರಿಯಲ್ಲಿ ಒಂದು ಗೀತೆನ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ ಮುಂದಿನ ಒಂದು ನೃತ್ಯಕ್ಕೆ ನಮ್ಮ ಪೂರ್ಣಮ್ಮ ಅವರು ರೆಡಿಯಲ್ಲಿರ್ಬೇಕು. ಈ ಗೀತೆ ನಂತರ ನಮ್ಮ ಶ್ರೀಶೈಲ ಕಾಕನವರ ಒಂದು ಅಭಿಮಾನ ಗೀತೆ ಇರುತ್ತೆ, ದಯವಿಟ್ಟು ಇಲ್ಲೇ ಇರ್ಬೇಕು ವೇದಿಕೆ ಮೇಲೆ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಏ ನಮ್ ಶ್ರೀಶೈಲ ಯವ್ವ ಶ್ರೀಶೈಲಪ್ಪನ ಸುದ್ದಿ ಹೇಳೋದ ಮರ್ತಿದ್ದೆ.
ಹಾ, ಯಾಕೋ ತೆಗಿ ಏನ ಹೇಳ್ತಾಳ.
ಒಂದ್ ಸ್ವಲ್ಪ ತಡಿ.
ಹಾ,
ಕರೆಕ್ಟ್ ಆಗಿ ನಮ್ಮನ್ನ ಬುಕ್ ಮಾಡಿ ಎರಡು ತಿಂಗಳ ಹತ್ರ ಶ್ರೀಶೈಲಪ್ಪ
ಎದಕ್ ಬುಕ್ ಮಾಡಿದ್ದ?
ತೊಗರ್ಯಾಕ ತೊಗರ್ಯಾಕ ಕಳೆ ತೆಗ್ಯಾಕ.
ಮತ್ತ ಹಂಗಾರ ಹೇಳ, ಬುಕ್ ಮಾಡಿದ್ನಂದ್ರ ಏನಿದ್ರ ಅರ್ಥ?
ಯವ್ವ ಹಗಲು ರಾತ್ರಿ ಫೋನ್ ಹಚ್ಚಿ ಯಪ್ಪ ದ್ವಾಡ್ ದ್ವಾಡ್ದೈತೆ ಅಪ್ಪ ಶ್ರೀಶೈಲಪ್ಪ ಮನಸ್ಸು ಯವ್ವ ಪ- ಅಲ್ಲ
ಅಟ್ಟು ಮಾಡಿ ಏನು ಏನು
ಅವೇ ನೀ ಯಾಕ ಊರಿಗೆ ಮಳಿ ಬಿಡದ್ ಬರುವಂಗದಿ?
ಅವ ನೋಡೇ ಬಿಡಲ್ಲ.
ಹಾ, ಆಲೆ ಆಲೆ
ಓಕೆ ಅಲ್ಲ ಇಲ್ಲಿ ನಮ್ಮ ಶ್ರೀಶೈಲಪ್ಪ ಅವ್ರು ಕರೆತಂದು
ಅವ ನೋಡಲಿ ಆಲೆ ಆಲೆ ಅಂತ ಅಂದ್ರೆ ಇಬ್ರು ಜೋಡ್ ಮಾಡಿ ಕೈ ಬಿಡಣ ಆತನವ.
ಬಿಡು ಪಾಪ, ಅದ ಪಾಪ ವಯಸ್ಸಾಗಿತ್ತ.
ಪಾಪ ಅನ್ನಬಾಡ, ಪಾಪ ಕೊಡುವಂತ ತಾಕತ್ ನಮ್ಮಲ್ಲಿ ಐತಿ.
ಹ?
ಅಪ್ಪಿ, ಗಿಡ ಮುಪ್ಪಾದ್ರೂ ಹೊಳಿ ಮುಪ್ಪಾಗುದಿಲ್ಲ.
ಹಾ, ಹೇಳ ಮಾವ.
ಮತ್ತ
ಏನು ಹುಳಿ ಮುಪ್ಪ ಅಲ್ಲ, ಮುದುಕಿ ಮುದುಕಿ ನೋಡಿದ್ಲ, ಮುದುಕಿ ನೋಡುದು ನಿಮಗೆ ಇನ್ನ ನಾವಂದ್ರೆ ನಲ್ಲಮ್ಮ ಕುಂತ ನೋಡಲ್ಲಿ ಚಸ್ಮಾ ಹಾಕೊಂಡ ನೋಡಲ್ಲಿ ತಮ್ಮ
ಎಲ್ಲ ನಾನು ನೋಡಕ ಬಂದಾಳಕಿ ಎಷ್ಟು ತಂಡ್ಯಾಗ ಎದಕ್ ಬರ್ಬೇಕು ಹೇಳ?
ಮಮ್ಮಿ.
ಮಮ್ಮಿ ಆ
ಅಲ್ಲ ಹಾ
ನಿಮ್ ನಿಮ್ಮವ ಯಾವ ಏಸ್ತರಿಗೆ ಒಪ್ಪತ್ತಿದ್ದ ಹಡ್ದಿ ಈಕಿನ ತುಂಬಿದ ಬ್ಯಾರಲಾಗ್ಯಾವ ಗಟ್ಟಿ ಯಾವ ಯಾವ ನೀವು ಹಡ್ದ
ಹಾ ನಮ್
ಅಲ್ಲ. ನಾನು ಕ ಹೇಳಿದ್ನ ಇದ್ದಿದ್ದು ನೋಡ ನೋಣ ಹದಿನೆಂಟು ಗಲ್ಲಿ ಲಾರಿ ಆಗ್ಯಾಳ,
ನಮ್ಮವನ್ ಮನೆ ಅನ್ಕೊಳ್ತೀನಿ ನಂಗೆ.
ಕಬ್ಬು ತುಂಬಿಲ್ಲ ರೀ.
ಎಲ್ಲಿ ನೋಡಿದ್ರು ತುಂಡಗನ.
ಏಯ್
ಇಲ್ಲ, ನಮ್ಮ ಅಕ್ಕ ಸ್ವಲ್ಪ ಸೊರಗ್ಯಾಳ
ಹಾ, ಇದು ಬಂತು ನೋಡಿದ ಅಶೋಕ್ ಲ್ಯಾಂಡರ್ ಲಾರಿ ಅದ.
ಸೊರಗ್ಯಾಳ. ಯಾಕಂದ್ರೆ ನಿಮ್ ಚಿಂತಿ ಚಿಂತಿ ಮಾಡಿ ಮಾಡಿ ಮತ್ತ ನಿಮ್ ಕೂಳ್ ಹಾಕಿ ಮಾಡಿ.
ನಿಮ್ಮ ಅಪ್ಪ ಏನಾರ ಸಂತೂರ್ ಸೊಪ್ಪು ಫ್ಯಾಕ್ಟ್ರಿ ಕೆಲಸ ಮಾಡ್ತಿದ್ನ ಅಂದ್ರ ಒಂದು ತೊಂದ್ರೆ ಎರಡು ಫ್ರೀ ಇರ್ತಾವಲ್ಲಿ, ಅದಕ್ಕೆ
ಯಾಕ ಎದಕ್ಕ? ಏ ಇಲ್ಲ ಇಲ್ಲ ಹಂಗಿಲ್ಲ.
ಒಂದ್ ಎರಡು ಮೂರು.
ಇದು ಒಂದನೇ ಸಂತೂರ್ ಸೊಪ್ಪು, ಅದು ಎರಡನೇದು, ಇದು ಮೂರನೇದು. ಇದು ಇವತ್ತು ಇಲ್ಲೇ ಕಾಕ ಕೊಟ್ಟು ಮನೆಗೆ ಹೋಗ್ಬಿಡ್ತೀನಿ ನಾ. ಆಯ್ ಯಾಕೆ ಇರ ಒಂದಿನ. Thank you. ಬರ್ಲಿ ಈಗ ಒಂದು ಗೀತೆ, ತದನಂತರದಲ್ಲಿ ನೃತ್ಯಗಾರ್ತಿ ಪೂನಮ್ ಅವರು ರೆಡಿಯಲ್ಲಿ ಇರ್ಬೇಕಂತ ಹೇಳ್ತಾ. ಏನು ಪುಣ್ಯ ಮಾಡಿದೆ ನೀ?
ರೊಕ್ಕ ಕೊಡ ಕರೆಸ್ತೇವೆ, ಒಂದ್ ರೂಪಾಯಿ ಇಲ್ಲ.
ತಗೊಳ್ಳ.
ಏನು
ಆಹಾ, ಇಲ್ಲಿ ಲಿಪ್ಟಿಕ್, ಇಲ್ಲಿ ಲಿಪ್ಟಿಕ್. ಒಟ್ಟ ಎಂಟು ದಿನ ಮಖಕ್ ನೀರ್ ಹಾಕ್ಬೇಡ, ಅಂದ್ರ ಮತ್ತೆ ಹೋಗೇ ಬಿಡುತ್ತದ.
ಯಾಕ?
ಅವಾಗ ಹೇಳು, ಅವು ಬಂದಾಳನ?
ಹ್ಮ್.
ಬಂದಾಳ.
ಯಾವ ಸೊಸೆ ಬಂದಾಳ ಬಾ. ಮನಗಂಡ ರಾಜ. ಹ, ಇಲ್ಲೇ ಅದ. ಅದೇ ನೀ ಚಿಗ ಬಂದೆ ಅಂದೆ.
ಅತ್ತಿಯರ ಎಲ್ಲದರಿ?
ಆಯ್ತಾ, ಕಲಾಸ್, ಕತಿ ಮುಗೀತಿ ಇಲ್ಲಿಗೆ.
ಹಾ.
ಯಾವ ಕೈ ಎತ್ತು ದಯವಿಟ್ಟು, ನಿನ್ನ ಮಗ ಇಲ್ಲಿ ಅದನಲ್ಲ.
ಏ, ನಮ್ಮ ಅತ್ತೆ ಎಲ್ಲದಾರ?
ಹೌದು ಹುಲಿಯ.
ನಿಮ್ಮಮ್ಮ ಎಲ್ಲದಾರ?
ಈಕೆ ಏ ಅಪ್ಪಾಜಿ, ಏ ಬಾಯ್ಲಿ ಪಲ್ವಿ, ಇದು ಈಗ ಈಕೆ ಮಾಡ್ಕೊಂತೇನಿ,
ಹಾ.
ಈಕಿ ನನ್ನ ಪಲ್ವಿ ನನ್ನ
ಮಾಡ್ಕೊಂತೀಯ?
ಅಲ್ಪ
ಅಯ್ಯ ಅನಸ್ ಅನಸ್ ಹ್ಞೂ ಅಂದ ಪಲ್ವಿನ ಪಲ್ವಿನ ಅನಸ್
ಇವನು ಮಜಾ ಆಟ ತಗೋಣವ. ಯಾರ ಮದುವೆಗೆ? ಪಲ್ವಿನ
ಪಲ್ಲವಿ
ಪಲ್ವಿ ಮದುವೆಕಿಯ?
ಮತ್ ನೋಡ್ದಿಲ್ಲ ಯಾಕ?
ನಿಮ್ಮ ಊರ ಬಡಿಗೆರ್ ಅದಾರಿಲ್ಲ, ಈಗ ಮನಿಗೆ ಹೋಗಿದ್ದ ಬಾಕ್ಲಿಕ್ಕೆ ತಗೊಂಡ್ ನಾಳೆಗೆ ಒಂದ್ ಸಟ್ರ ಸಚ್ರಿ.
ಅದಾರ.
ಯಾಕ ಇದ್ದ ಬಾಗಲ್ಲ ಬರುವಂತ ಸೊಸೆ ಎಲ್ಲಿಗೆ? ಎಂಟು ಮಂದಿ ಕೂಡಿ ಮತ್ತೆ ಒತ್ತದಕ್ಕ ತೊಳ್ಯಾಕ ಸಾಕು ಅಂದ್ರೆ ಯಾವ. ಆದ್ರೂ ಅಪ್ಪಾಜಿ ಏನ್ ಪುಣ್ಯ ಮಾಡಿಲ್ಲ ನೀ. ಆರನೇತ ಎಷ್ಟು ವರ್ಷದಿಂದ?
ಹಾ
ಆರ.
ಆರು ವರ್ಷದಿಂದ ಆರನೇತೆ ಇದೀನಿ. ಈಗ ನಿನಗೆ ಎಷ್ಟು ವರ್ಷ?
ಹನ್ನೊಂದ.
ಮತ್ತ ಆರನೇತೆ ಆರು ವರ್ಷ ಕಲ್ತಿ ಅಂದ್ರೆ ಹನ್ನೊಂದ್ ಹೆಂಗಾದಿಲ್ಲ ನಿಂಗ? ಹ್ಮ್, ಹೋಗ್ಲಿ ಬಿಡ. ಈಗ ಒಂದು ಕೋಳಿಗೆ ಎಸ್ತಿಲಿ?
ಒಂದ.
ಎರಡು ಕೋಳಿಗೆ?
ಯಾ
ಇಲ್ಲ, ನೀವಾರ ಮ್ಯಾಗ ಬರ್ರಿ. ಮೂರ್ ಕೋಳಿಗೆ?
ಎರಡ.
ಅಲ್ಲ.
ಲೇ, ಮೂರ್ ಕೋಳಿಗೆ ಎರಡು ಹೆಂಗ ತಡಿ.
ಮೈಲಾರಿ ನಾ ಅಲ್ಲ, ಅ- ಅದ ಹೇಳತ್ತೀನಿ.
ನಿಮ್ ತಮ್ಮ ನಿಮ್ಮ ನಿನ್ನ ಅಳಿಯ ಎರಡು ಶಾನೆ ನೋಡಿ ಸುಮ್ಮನೆ. ನಾಲ್ಕು ಕೋಳಿಗೆ ಎಸ್ತಿಲಿ?
ನಾಲ್ಕ್ರಿ.
ಐದು ಕೋಳಿಗೆ?
ಐದ್ರಿ.
ಆರು ಕೋಳಿಗೆ?
ಆರ್ರಿ.
ಬರ್ಲಿ ಜ್ವರ ಚಪ್ಪಾಳೆ ನಮ್ಮ ಹುಲಿಗೆ. ಒಂದು ಟಗರಿಗೆ ಎಸ್ತಿಲಿ?
ಒಂದ್ ಒಂದ್ ತಲಿ.
ಎರಡು ಟಗರಿಗೆ?
ಎರಡ್ರಿ.
ಮೂರ್ ಟಗರಿಗೆ?
ಮೂರು.
ನಾಲ್ಕು, ಐದು, ಹಾ ಈಚೆ ಕಡೆ ಬಾ, ಅಲ್ಲಿ ಕಾಪಿ ಮಾಡ್ತಾನವ.
ನಾಲ್ಕು. ಐದು.
ಈಗ ಒಂದು ಎತ್ತಿಗೆ ಎಸ್ತಿಲಿ?
ಒಂದ.
ಎರಡು ಎತ್ತಿಗೆ?
ಎರಡ.
ಮೂರ್ ಎತ್ತಿಗೆ?
ಮೂರು.
ನಾಲ್ಕು ಎತ್ತಿಗೆ?
ನಾಲ್ಕು.
ಐದು ಎತ್ತಿಗೆ?
ಐದು.
ವಾ ವಾ, ಸೂಪರ್. ಬರ್ಲಿ ಜೋರ ಚಪ್ಪಾಳೆ. ಈಗ ಒಂದನೇ ಟೀಚರ್ಗೆ ಎಸ್ತಲಿ?
ಒಂದ.
ಎರಡನೇ ಟೀಚರ್ಗೆ?
ಎರಡ.
ಮೂರನೇ ಟೀಚರ್ಗೆ?
ಮೂರ.
ನಾಲ್ಕನೇ ಟೀಚರ್ಗೆ?
ನಾಲ್ಕ.
ಐದನೇ ಟೀಚರ್ಗೆ?
ಐದು.
ಆರನೇ ಟೀಚರ್ಗೆ?
ಆರು.
ಏಳನೇ ಟೀಚರ್ಗೆ?
ಏಳು.
ಎಂಟನೇ ಟೀಚರ್ಗೆ?
ಎಂಟು.
ಅತ್ತ
ಹುಡುಗ ಫುಲ್ ಕನ್ಫ್ಯೂಸ್ ಆಗ್ಯಾನ.
ಲೇ, ಒಂದನೇ ಟೀಚರ್ಗೆ ಒಂದು ತಿಳಿ ಅಂದ್ರೆ ಎಂಟನೇ ಟೀಚರ್ಗೆ ಎಂಟು ತಿಳಿ ಅಂತಿಲ್ವ?
ಅಪ್ಪಿ ಒಂಬತ್ತನೇ ಟೀಚರ್ಗೆ ಎಸ್ತೀನಿ.
Thank you, thank you so much ಅಂತ ಹೇಳ್ತಾ ಕೇಳಿ ಮತ್ತೊಂದು ನೃತ್ಯ ನಮ್ಮ ಪೂನಂ ಜಿ ಅವರ ಒಂದು ನೃತ್ಯ ತೆಗೆದುಕೊಂಡು ಬರ್ತೀವಿ. ಬಾಪಿ ಬಡ ಬಡ ಬಾ.
ಅಣ್ಣ ಕೆಳಗ್ ಕೊಡ್ರಿ, ದಯವಿಟ್ಟು ಕೆಳಗ್ ಕೊಡ್ರಿ, ಎಲ್ರು ಕೆಳಗ್ ಕೊಡ್ರಿ.
ಹುಡುಗರು ಕಾಣವಲ್ರ ಏನ್ ನಿನಗ?
ಆದ್ರೂ ಆದ್ರೂ
ಹಿಡಿತೀರೇನ್ರಿ?
ಅಲ್ಲಿ ನೋಡಿ, ಎಲ್ಲಿ ನೋಡಿದ್ರು ನಮ್ಮ ಹುಡುಗರು ಅದಾರ.
ಇಲ್ಲ ಶ್ರೀಶೈಲಪ್ಪ,
ನಿಮ್ಮ ಹುಡುಗರ
ಹೌದು,
ಶ್ರೀಶೈಲಪ್ಪ ಅಲ್ಲಿ ಹಾಕಿದಾಗ ಮಂದಿನ ಬಾಳ ಮಂದಿನ ಕರ್ಸಿದ್ದಿ, ಈ ಸಲ ಕಡಿಮೆ ಮಾಡಿ.
ಯಾಕೋ ಕಮ್ಮಿ. ಹಾ
ಹಾ
ಕುಸ್ತಿ ಹಿಡಿತೀರೇನ್ರಿ?
ಅಣ್ಣ ಅಣ್ಣ ಏ ಒಂದ್ ಏ ಅನ್ಕೊಡ್ರಿ, ಅಲ್ಲಿ ಹಿಂದ್ ತಾಯಂದ್ರ ಅದ್ರ ಹಿಂದ್ ಸರಿ ಅಣ್ಣ.
ಹಾ ಬಾ, ಖಾಲಿ ಇದನ್ ಸ್ಟೇಜ್
ಅಲ್ಲಿ ನೋಡಲ್ಲಿ ಎದ್ ನಿಂತ್ ನೋಡತ್ತಾರ ಅವ್ರು, ಹಿಂದ್ ಸರಿ.
ಕಣ ಏಸ್ ಮಾಡಿರಿ?
ಇದ್ಯಾವ್ದು ಮರೆ?
ಅದನ್ನ ಸಣ್ಣ ಮಕ್ಕ
ಡ್ಯಾನ್ಸರ್ ಇದ್ದದ, ಮಹಾರಾಷ್ಟ್ರ ಡ್ಯಾನ್ಸರ್.
ಈಗ ವೇದಿಕೆ ಮೇಲೆ ಒಂದು ನೃತ್ಯನ ತೆಗೆದುಕೊಂಡು ಬರೋಣ. ನಮ್ಮ ಮಹಾರಾಷ್ಟ್ರದಿಂದ ಆಗಮಿಸಿರುವಂತ ನಮ್ಮ ಪೂನಂ ಜಿ ಅವರ ಒಂದು ಅದ್ಭುತವಾದ ನೃತ್ಯ ಇರುತ್ತೆ. ಹಾ ಮಾಮ,
ನೀನು ಅಲ್ಲಿ ಕುಂದ್ರು ಕುಂದ್ರು ಬಾ ಇಲ್ಲಿ.
ಒಂದ್ ಸ್ವಲ್ಪ ನಿಂದ್ರಿ ಅಣ್ಣ, ನಿಂದ್ರಾಕ್ ಬೇಡ ಅಂದಿಲ್ಲ, ಹಿಂದ್ ತಾಯಂದ್ರೆ ಅನುಕೂಲ ಮಾಡಿ ನಿಂದ್ರಿ. ಹಾ ಓಕೆ ಡನ್. ಪೊಲೀಸರು ಬಂದ್ರೆ ಅಯ್ಯೋ ಬಡತ್ ಬಿಳಕತ್ತೋಪ. ಕುಂದ್ರಿ ಅಣ್ಣ, ಕೊಡ್ರಿ ಕೊಡ್ರಿ ಅಣ್ಣ, ಮತ್ತೆ ಇನ್ನ ಬಿಸ್ಕೆಟ್ ಬೀಳಕಿನ ಮೊದ್ಲ ಕುಂದ್ರದ್ ಭಾಳ ಚಲೋ ನಾವು. ಕೊಡ್ರಿ ಅಣ್ಣ.
ಹಾ ಇತ್ತು. ಈಗೊಂದು ಜವಾರಿ ಜಾನಪದ ಗೀತೆ ತರ್ತಾ ಇದೀವ್ರಿ.
ಹಾ
ಕಡಿಮೆ ಆತಾವ್ ಕರೋನಾ, ಓಪನ್ ಆತ ಲಾಕ್ಡೌನ, ಮಾನಿಂದ ಸುತ್ತಿ ಸುತ್ತಿ ಕಂಗಾಲಾಗೇನ.
ಅಣ್ಣ ಅಣ್ಣ ಹೊರಗೆ ಬೇಡ ಬೇಡ, ಅದು ಹಳೇದದ. ಶೆಡ್ಡಿಗೆ ಬಾ, ಸರಳ ಶೆಡ್ಡಿಗೆ ಬಾ ಅನ್ನೋನ್ರಿ ಅಣ್ಣ. ಹಾ ಸಡ್ಲು ಬಿಡುತ್ತಂಗಿನಿ.
ಆಮ್ಯಾಗ ಸಾಂಗ್ ಮುಗಿದ್ಮೇಲೆ ಸೆಟ್ಟಿಗೆ ಯಾಕೆ ಬರ್ಬೇಕಂತ ಹೇಳ್ಬೇಕು ನೀ.
ಕುಂಟೆ ಪಿಲ್ಲೆಲಕ್ಕ
ನಾ ಖೋಖೋ ಆಡ್ತೀನಿ.
ಕಬಡ್ಡಿ ಆಡುಂಬ,
ಅಲ್ಲ, ನನಗೆ ಬರಲ್ಲ.
ನಾ ಕಲಿಸ್ತ.
ಅಲ್ಲ.
ಹಲೋ ಶುದ್ರ ಶಿವ ಮಹಾಯೋಗಿ, ಸಾವಿರ ಕೈಗಳ ಜೋಡಿಸಿ ನಿಮಗೆ ನಮನ ಹೇಳುವೆ. ಮಕ್ಕಳಿಗೆ ವಿದ್ಯೆ ನೀಡಿ ಅನಾಥರನ್ನು ಕಾಪಾಡಿ, ಬಿಸಿಲು ಮಳೆಯನದೆ ಸಂಚಾರ ಮಾಡಿ ತನ್ನ ಮಕ್ಕಳಿಗೆ ತನ್ನನ್ನೇ ನೀಡಿ ಇತಿಹಾಸ ಪೂರ್ಣ ಪುಣ್ಯ ಚರಿತ ಗಾನಯೋ ರಾಗಿಣಿ ರಾಗಿಣಿ ಅಂಧರ
ಮಾಡುತ್ತಿದ್ದ ಅಮರ ಚೇತನಕ್ಕೆ ಹರುಷ ನೀಡಿ ಸಂತಸದ
ಅಮೃತದ ಸವಿಯ ಉಳಿಸಿ ಬಾರೋ ಇನ್ನೊಮ್ಮೆ ನನಗೆ ಬಾರೋ ಗುರುಕುಮಾರ ಪಂಚಾಕ್ಷರೇಶನ ಕರುಣೆಯ ಗುರು ಸಿದ್ಧಲಿಂಗ ರಾಮಲಿಂಗ ಪಾವನ ರಾಜನೇ ರಾಜನೇ ಅಂದರ ತೇಜನೇ ಆಶ್ರಮದ ರಾಜನೇ ದರೆಗಿಳಿದ ಗಂಧರ್ವನೇ ನಿನ್ನೊಡಲಿನಲ್ಲಿ ಆಡಿದ ರಾಜನಿ ರಾಜನಿ ಅಂದರ Thank you so much. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ವೇದಿಕೆ.